ಮಹಿಳಾ ಶಕ್ತಿಯ ಪ್ರತಿರೂಪವೇ ಚುಂಚಶ್ರೀ ಪ್ರತಿಷ್ಠಾನ, ಮಂಗಳನಾಥ ಸ್ವಾಮೀಜಿ. ಚುಂಚಶ್ರೀ ಪ್ರತಿಷ್ಠಾನದಿಂದ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ. ಚಿಕ್ಕಬಳ್ಳಾಪುರ. ಚುಂಚಶ್ರೀ ಪ್ರತಿಷ್ಠಾನವು ಆದಿಚುಂಚನಗಿರಿ ಶ್ರೀಮಠದ ಅಡಿಯಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಸಕ್ರಿಯ ಸಂಘಟನೆಯಾಗಿದ್ದು, ಸ್ವಾವಲಂಬಿ ಮಹಿಳಾ ಶಕ್ತಿಯ ಪ್ರತೀಕವಾಗಿದೆ. ಇದು ಒಕ್ಕಲಿಗ ಸಮುದಾಯದ ಸ್ತ್ರೀ ಸಮೂಹವನ್ನ ಒಟ್ಟಿಗೆ ಬೆಸೆಯುವ ಕೆಲಸ ಮಾಡ್ತಿರೋದು ಸಂತೋಷದ ಸಂಗತಿಯಾಗಿದೆ ಅಂತ ಆದಿಚುಂಚನಗಿರಿ ಮಹಾಸಂಸ್ಥಾನ ಚಿಕ್ಕಬಳ್ಳಾಪುರ ಶಾಖಾ ಮಠದ ಶ್ರೀ ಮಂಗಳನಾಥ ಸ್ವಾಮೀಜಿ ತಿಳಿಸಿದರು.
ಈ ಕಾರ್ಯಕ್ರಮಕ್ಕೆ ಬರಲಿಕ್ಕೆ ನಿರ್ಧಾರ ಮಾಡಿದೆ. ಒತ್ತಾಯಪೂರ್ವಕವಾಗಿ ಬರಬಾರ್ದು ಅಂತ ಏನೆಲ್ಲ ಉಷಾ ಮೇಡಮ್ ಮತ್ತು ಅನಸೂಯ ಮೇಡಮ್ ಅವ್ರು ಬಿಡದೇನೆ ರಾತ್ರಿ 10-11 ಗಂಟೆವರೆಗೂ ಅವರ ಯಜಮಾನರನ್ನು ನಿಲ್ಲಿಸ್ಕೊಂಡು ಒಪ್ಪಿಸಿ ಕರ್ಕೊಂಬಂದು ಕೂರಿಸಿದ್ದು ನಿಜವಾಗ್ಲೂ ಕೂಡ ಸಂತೋಷ ಆಗಿದೆ. ತಾವೆಲ್ಲರೂ ಕೂಡ ತುಂಬ ಪ್ರೀತಿಯಿಂದ ಯಾರ್ಯಾರು ಎಷ್ಟು ಗಂಟೆಗೆ ಎದ್ದು ಅಡುಗೆ ಮಾಡಿ ಬಂದಿದ್ರಿ ಮನೆಯಲ್ಲಿ? ಲೇಟಾಗಿ ಬಂದು ಸ್ವಲ್ಪ ಲೇಟಾಗಿ ಎದ್ದು ಅಡುಗೆ ಮಾಡ್ಕೊಂಡು ಬಂದಿದ್ರಿ, ಅಡುಗೆ ಮಾಡಿ ಬಂದಿದ್ರಿ. ಮತ್ತು ಇವರು ವೇದಿಕೆ ಮೇಲೆ ಕೂತಿದ್ರು, ಸ್ವಲ್ಪ ಬೇಗ ಎದ್ದು ಅಡುಗೆ ಮಾಡಿ ಬಂದಿದ್ದಾರೆ ಅಂದ್ಕೊಂಡಿದ್ದೇನೆ.
ನಗರದ ಹೊರವಲಯದ ಎಸ್ಜೆಸಿಐಟಿ ಕಾಲೇಜಿನ ಆವರಣದಲ್ಲಿರುವ ಬಾಲಗಂಗಾಧರ ಸ್ವಾಮೀಜಿ ಮಹಾಸಭಾಂಗಣದಲ್ಲಿ ಚುಂಚಶ್ರೀ ಪ್ರತಿಷ್ಠಾನದಿಂದ ಏರ್ಪಡಿಸಿದ್ದ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಗೆ ಚಾಲನೆ ನೀಡಿ ಮಾತನಾಡಿದರು.
ಶಕ್ತಿ ಪ್ರಾಬಲ್ಯ ಆ ಸಂಘಕ್ಕೆ ಬೆಲೆ ಬರೋದಿಲ್ಲ ಅವಾಗ. ಆ ನಿಟ್ಟಿನಲ್ಲಿ ತಾವೆಲ್ಲರೂ ಎಲ್ಲರೂ ಒಂದೇ, ಎಲ್ಲರೂ ಒಗ್ಗಟ್ಟಾಗಿ ಒಂದು ಕೆಲಸ ಆಗಬೇಕು. ನೀವು 10 ಜನ ಹೋಗೋ ಕೆಲಸ ಆಗಬೇಕು, 100 ಜನ ಹೋಗೋದಕ್ಕೂ ಕೆಲವು ಯಾವ ಒಂದು ಅಧಿಕಾರಿ ಹತ್ರ ಹೋಗ್ಬೇಕು ಅಥವಾ ಇನ್ನೊಂದೆಲ್ಲ ಕೆಲಸ ಆಗಬೇಕು. 10 ಜನ ಹೋಗಿ ಕೇಳೋಕ್ಕೂ, 5 ಜನ ಹೋಗಿ ಕೇಳೋಕ್ಕೂ, 50 ಜನಕ್ಕೆ ಹೋಗಿ ಕೇಳೋಕ್ಕೂ, 100 ಜನಕ್ಕೆ ಹೋಗಿ ಕೇಳೋಕ್ಕೂ ವ್ಯತ್ಯಾಸ ಇದೆ. ಆ ಸಂಘಟನೆ ಹೆಚ್ಚೆಚ್ಚು ಬಲವಾದಷ್ಟು ಕೂಡ ಏನಾದರೂ ಒಂದು ಒಳ್ಳೆಯ ಕೆಲಸಗಳನ್ನ ಮಾಡ್ಕೊಳ್ಳಿಕ್ಕಾಗುತ್ತೆ. ಒಂದು ಸಮಾಜವನ್ನ ತಿದ್ದೋದ್ರ ಜೊತೆಗೆ ನಿಮ್ಮಗಳಿಗೂ ಕೂಡ ಒಂದಿಷ್ಟು ಶಕ್ತಿ ಬರುತ್ತೆ ಅಂತಕ್ಕಂಥ ಒಂದಿಷ್ಟು ಧ್ಯೇಯವನ್ನು ಇಟ್ಕೊಂಡು ಪೂಜ್ಯಗಳು ಈ ಸಂಘವನ್ನು ಮಾಡಿರ್ತಕ್ಕಂಥದ್ದು. ಆ ಸಂಘದ ಧ್ಯೇಯವನ್ನ, ಸಂಘದ ನಿಯಮವನ್ನ, ಸಂಘದ ಬದ್ಧತೆಗಳನ್ನ, ಸಂಘವನ್ನ ಉತ್ತರೋತ್ತರವಾಗಿ ಬೆಳೆಸ್ತಕ್ಕಂಥ ಕೆಲಸ ನಿಮ್ಮೆಲ್ಲರಿಗೂ ಆಗಲಿ ಅಂತ ಹೇಳಿ ನಮ್ಮ ರಾಜ ಸರ್ ಕೂಡ ತುಂಬಾ ಪ್ರೀತಿ ಅವರಿಗೆ.
ಮಹಿಳಾ ದಿನಾಚರಣೆ ಅನ್ನೋದು ಸಾಮಾಜಿಕ ಕಳಕಳಿಯಿಂದ ಕೂಡಿರುವ ಒಂದು ಜವಾಬ್ದಾರಿಯಾಗಿದೆ. ಜಗತ್ತು ತಂತ್ರಜ್ಞಾನ ಆಧಾರಿತ ಆವಿಷ್ಕಾರಗಳೊಂದಿಗೆ ಅನ್ಯಗ್ರಹಗಳಲ್ಲಿ ಜೀವಿಸಲು ಯೋಗ್ಯ ಸ್ಥಳವನ್ನು ಹುಡುಕ್ತಿರುವ ಪ್ರಯತ್ನಗಳ ನಡುವೆ ಭಾರತದ ಮಹಿಳಾ ಶಕ್ತಿಯು ಕೂಡ ತಮ್ಮ ಇರುವಿಕೆಯನ್ನು ಸಾಬೀತು ಮಾಡಿದೆ. ಆರ್ಥಿಕ, ರಾಜಕೀಯ, ತಂತ್ರಜ್ಞಾನ, ರಕ್ಷಣಾ ಕ್ಷೇತ್ರ, ವೈದ್ಯಕೀಯ, ಶಿಕ್ಷಣ, ಕೃಷಿ, ಮಾರುಕಟ್ಟೆ, ಉದ್ಯಮ ಹೀಗೆ ಪ್ರತಿಯೊಂದು ಕ್ಷೇತ್ರದಲ್ಲೂ ತಮ್ಮದೇ ಆದ ಹೆಜ್ಜೆ ಗುರುತುಗಳನ್ನು ಮೂಡಿಸಿ ಮುನ್ನುಗ್ತಿರೋದು ಹೆಮ್ಮೆಯ ಸಂಗತಿ. ಇದಕ್ಕೆ ಚುಂಚಶ್ರೀ ಪ್ರತಿಷ್ಠಾನ ಹೊರತಾಗಿಲ್ಲ ಅಂತ ಹೇಳಿದ್ರು. ಮಹಿಳಾ ಸಮೂಹ ಸಂಘಟಿತರಾಗುವ ಮೂಲಕ ಸಮಾಜವನ್ನ ಕಟ್ಟುವ ಕೆಲಸ ಮಾಡಬೇಕು. ನಾವು ಏಕಾಂಗಿಯಾಗಿ ಏನನ್ನು ಕೂಡ ಮಾಡಲು ಆಗೋದಿಲ್ಲ ಅನ್ನೋದನ್ನ ಅರಿತು ಚುಂಚಶ್ರೀ ಪ್ರತಿಷ್ಠಾನದ ಜೊತೆ ಕೈಜೋಡಿಸುವ ಕೆಲಸ ಮಾಡಬೇಕು. ಒಡೆದ ಮನಸ್ಸುಗಳನ್ನ ಒಟ್ಟುಗೂಡಿಸುವ ಕೆಲಸ ಮಾಡುವ ಉದ್ದೇಶದಿಂದಲೇ ಈ ಪ್ರತಿಷ್ಠಾನ ರಾಜ್ಯಾದ್ಯಂತ ಕೆಲಸ ಮಾಡ್ತಿದೆ. ಇದನ್ನ ಮನಗಂಡು ಒಕ್ಕಲಿಗ ಸಮುದಾಯದ ಮಹಿಳಾ ಸಮೂಹ ಒಗ್ಗೂಡಬೇಕಿದೆ. ಈ ಕೆಲಸವನ್ನ ಇದರ ನೇತೃತ್ವ ವಹಿಸಿರುವ ಪದಾಧಿಕಾರಿಗಳು, ಮುಖಂಡರು ಮಾಡ್ತೀರಿ ಅನ್ನೋ ನಂಬಿಕೆ ಇದೆ ಅಂತ ಸ್ವಾಮೀಜಿ ಮತ್ತೊಮ್ಮೆ ಮಹಿಳಾ ದಿನಾಚರಣೆಯ ಶುಭಾಶಯಗಳನ್ನು ಕೋರಿದ್ರು.
ಇತ್ತೀಚೆಗೆ ಅಕ್ಷರ ಜ್ಞಾನ ಮುಖಾಂತರ ಒಂದಿಷ್ಟು ಅವೇರ್ನೆಸ್ ಬರ್ತಾ ಇದೆ, ಅರಿವು ಮೂಡ್ತಾ ಇದೆ. ಅದರ ಹಿಂದೆ ಏನೂ ಓದಿದ್ರು ಕೂಡ, ಓದಿರ್ತಕ್ಕಂಥವ್ರು ಕೂಡ ಸಾಕಷ್ಟು ಅವರ ಅನುಭವಗಳ ಮೂಲಕ ಓದಿರೋಕ್ಕಿಂತ ಹೆಚ್ಚಿಗೆ ಜ್ಞಾನವನ್ನು, ಅಕ್ಷರ ಜ್ಞಾನ ಹೊರತಾಗಿ ಅನಕ್ಷರಸ್ಥೆ ಅಂತ ಅನ್ಸ್ಕೊಂಡಿದ್ರು ಕೂಡ ಅನುಭವದಲ್ಲಿ ಪ್ರಜ್ಞಾವಂತರಾಗಿರ್ತಿದ್ರು. ಅನುಭವದಲ್ಲಿ ಅವ್ರನ್ನ ಯಾವ ವಿದ್ಯಾವಂತರು ಮೀರಿಸ್ಲಿಕ್ಕೆ ಆಗ್ತಿರಲಿಲ್ಲ. ಅಂಥ ಒಂದು ಅನುಭವ, ಅದು ಪ್ರಾಮಾಣಿಕತೆ ಇರ್ಬೋದು, ಸತ್ಯ ಇರ್ಬೋದು, ನೀತಿ ಇರ್ಬೋದು, ಧರ್ಮ ಇರ್ಬೋದು.
ಸಾಂಸ್ಕೃತಿಕ ಕಲರವ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಅಂಗವಾಗಿ ಚುಂಚಶ್ರೀ ಪ್ರತಿಷ್ಠಾನ ನಡೆಸಿಕೊಟ್ಟ ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ ಜಿಲ್ಲೆಯ ನಾನಾ ತಾಲೂಕುಗಳಿಂದ ಆಗಮಿಸಿದ್ದ ಗೌಡತಿಯರು ತಮ್ಮಲ್ಲಿ ಹುದುಗಿರುವ ಕಲಾ ಪ್ರಪಂಚವನ್ನ ಪ್ರದರ್ಶನ ಮಾಡುವ ಮೂಲಕ ನಾವು ಯಾರಿಗೂ ಕಡಿಮೆ ಇಲ್ಲ ಅನ್ನೋದನ್ನ ತೋರಿಸ್ಕೊಟ್ರು. ಮಹಿಳೆ ಯಾವುದಕ್ಕೂ ಕಡಿಮೆ ಇಲ್ಲ, ಅಡುಗೆ ಮಾಡಲು ಸೈ, ಬಡಿಗೆ ಹಿಡಿಯಲು ಸೈ, ಕಚ್ಚೆ ಕಟ್ಟಿ ಕುಣಿಯಲು ಸೈ ಅನ್ನೋದನ್ನ ನೃತ್ಯ, ಗುಂಪಿನ ಹಾಡು, ಒಂಟಿ ಹಾಡು, ಸಮೂಹ ಕುಣಿತ, ಒಂಟಿ ಕುಣಿತ, ಬಿನ್ನಾಣದ ನಡಿಗೆ, ಕ್ಯಾಟ್ ವಾಕ್ಗಳ ಮೂಲಕ ತೋರಿಸ್ಕೊಟ್ರು. ಒಟ್ಟಿನಲ್ಲಿ ಚುಂಚಶ್ರೀ ಪ್ರತಿಷ್ಠಾನ ಆಯೋಜಿಸಿದ್ದ ಮಹಿಳಾ ದಿನಾಚರಣೆಯಲ್ಲಿ ಒಕ್ಕಲಿಗ ಸಮಾಜದ ಮಹಿಳೆಯರು ಸಕ್ರಿಯವಾಗಿ ಭಾಗವಹಿಸಿ ತಮ್ಮ ಪ್ರತಿಭಾ ಪ್ರದರ್ಶನ ಮಾಡಿದ್ದು ವಿಶೇಷವಾಗಿತ್ತು. ಕಾರ್ಯಕ್ರಮದಲ್ಲಿ ಚುಂಚಶ್ರೀ ಪ್ರತಿಷ್ಠಾನದ ರಾಜ್ಯ ಉಪಾಧ್ಯಕ್ಷೆ ಉಷಾ ಆಂಜನೇಯ ರೆಡ್ಡಿ, ರಾಜ್ಯ ನಿರ್ದೇಶಕರಾದ ಅನಸೂಯ ಆನಂದ್, ವನಿತಾ ಶ್ರೀನಿವಾಸ್, ಜಿಲ್ಲಾಧ್ಯಕ್ಷೆ ಶಾಂತಾ ವೆಂಕಟೇಶ್, ಪ್ರಧಾನ ಕಾರ್ಯದರ್ಶಿ ಹೇಮಾ ಜನಾರ್ದನ್, ನಿರ್ದೇಶಕರಾದ ಪ್ರಿಯದರ್ಶಿನಿ ಗೋಪಾಲಗೌಡ, ಜಿಲ್ಲಾ ಗೌರವಾಧ್ಯಕ್ಷೆ ಲೀಲಾ ಮತ್ತಿತರರು ಹಾಜರಿದ್ದರು.